ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುವರ್ಣಮ್ಮ ಹೇರಲಿಗಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ.
ಇವತ್ತು ಹೊಸ ರುಚಿ ಏನ್ ಮಾಡ್ತಾ ಇದ್ದೀರಾ ಖಾನಾವಳಿಯಲ್ಲಿ?
ನಾನು ಇವತ್ತು ಮೆಂತ್ಯ ಹುಳಿ ಮಾಡ್ತಾಯಿದ್ದೀನಿ.
ಮೆಂತ್ಯ ಹುಳಿನಾ? ಓಕೆ. ಸೊ ಮೆಂತ್ಯ ಹುಳಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಮೆಂತ್ಯ ಹುಳಿಗೆ ಮೆಂತೆ, ಹಸಿ ಕೊಬ್ಬರಿ, ಕಡಲೆಪಪ್ಪು, ಬೆಲ್ಲ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಹುಣಸೆ ಹುಳಿ, ಉಪ್ಪು.
ಓಕೆ. ಸೊ ಇದು ಇವಾಗ ಮೆಂತೆ ಹುಳಿ ಅಂದರೆ ಮೆಂತೆ ಕಾಳಿಂದು ಹುಳಿನಾ?
ಮೆಂತ್ಯ ಕಾಳಿನ ಹುಳಿ.
ಓಕೆ ಓಕೆ, ಸರಿ. ಸೊ ಶುರು ಮಾಡೋಣ ಅಲ್ಲ?
ಶುರು ಮಾಡೋಣ.
ಏನು ಬೇಕು ಇವಾಗ ಫಸ್ಟ್ ನಿಮಗೆ?
ನನಗೆ ಮೆಂತ್ಯ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ತವಾ ಬೇಕು.
ಹಾಂ, ತವಾನಾ? ಓಕೆ. ಚಿಕ್ಕದು ಸಾಕಾ?
ಚಿಕ್ಕ ಸಾಕು.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ? ಸೊ ನೀವು ಬೆಂಗಳೂರಲ್ಲೇ ಇರೋದಲ್ವಾ?
ಹೌದು, ಬೆಂಗಳೂರಲ್ಲಿ.
ಹ್ಞೂ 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 ಒಂದು ಸತಿ ಆಲ್ರೆಡಿ ಖಾನಾವಳಿಯಲ್ಲಿ ಅಡುಗೆ ಮಾಡಿದ್ದೀರಾ ಬಂದು ಅಲ್ವಾ?
ಹಾಂ, ಹೌದು, ಮಾಡಿದ್ದೀನಿ.
ಹ್ಞೂ ಹ್ಞೂ ಏನು ಬೇಕು ಇವಾಗ? ಮೆಂತೆನಾ?
ಮೆಂತ್ಯ ಬೇಕು, ಮೆಂತ್ಯ ಬೇಕು.
ತಗೊಳ್ಳಿ, ಸ್ಪೂನ್ ಕೊಡಲಾ?
ಹಾಂ
ಇವಾಗ ಹುಳಿ ಅಂದರೆ ಬೇಸಿಕಲಿ ಇದೇ ಮೇಯ್ನ್ ಆಗಿ ಇಂಗ್ರೀಡಿಯೆಂಟ್ ಇದ್ರದ್ದು ಮೆಂತೆನೇನಾ?
ಹಾಂ, ಹೌದು ಹೌದು, ಮೆಂತ್ಯನೇ ಮೇಯ್ನ್ ಥಿಂಗ್ ಮೆಂತ್ಯನೇ.
ಹ್ಞೂ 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 ಅಂದರೆ ಎಣ್ಣೆ ಏನು ಹಾಕೋದು ಬೇಡವಾ ಹುರಿಯೋದಕ್ಕೆ?
ಎಣ್ಣೆ ಹಾಕೋಂಗಿಲ್ಲ, ಹಾಗೆ ಫ್ರೈ ಮಾಡಬೇಕು.
ಹ್ಞೂ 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 ಓಕೆ ಓಕೆ. ಸೊ ಹೋದ ಸತಿ ಬಂದಾಗ ಒಂದು ಸ್ಯಾಲಡ್ ಮಾಡಿದ್ರಲ್ವಾ?
ಹೌದು, ಹಾಲಿಡೇ ಸಲಾಡ್ ಮಾಡಿದ್ದು.
ಏನು ಹಾಲಿಡೇ ಸ್ಯಾಲಡ್ ಅಂತ ಎಲ್ಲೋ ಒಂದು ಫಾರಿನಿಂದ ಕಲ್ತ್ಕೊಂಡು ಬಂದಿದ್ದು ಅಂತ.
ಹಾಂ
US ಎಲ್ಲಿಗೆ ಹೋಗಿದ್ದು ನೀವು?
ಹೌದು, ಇಲ್ಲ, ಕೆನಡಾ.
ಕೆನಡಾಕ್ಕೆ ಹೋದಾಗ ಕಲಿತು ಒಂದು ಸ್ಪೆಷಲ್ ಆಗಿರುವ ಸ್ಯಾಲಡ್ ಮಾಡಿದ್ರಿ.
ಕೆನಡಾ. ಹೌದು ಹೌದು.
ಹ್ಞೂ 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 ಹೇಗನ್ನಿಸ್ತು ನಮ್ಮ ಖಾನಾವಳಿ, ಅಥವಾ ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂದ್ರು ಮಾಡಿದಾಗ?
ಹಾಂ, ತುಂಬಾ ಕಾತುರದಿಂದ ಕಾಯ್ತಾ ಇದ್ದಾರೆ, ಯಾವಾಗ ಬರ್ತಾ ಇದೆ, ಯಾವಾಗ ಬರ್ತಾ ಇದೆ, ನಮಗೂ ಹೇಳಿ ನಮಗೂ ಹೇಳಿ, ನಾವು ನೋಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ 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 ಓಕೆ ಓಕೆ.
ಆಯಿತು ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ ಓಕೆ ಓಕೆ.
ಮತ್ತು ಹೋಗ್ಬಿಟ್ಟು ಬಂದಾಗ ಅದನ್ನು ನಿಮ್ಮದು ಅನುಭವ ಏನಾಯಿತು ಹೇಳಿ ನಮಗೆ, ಯಾವ ಥರ ಇತ್ತು ಅಲ್ಲೆಲ್ಲ ಅಂತ ಕೇಳಿದರು, ಹೇಳಿದೆ.
ಹ್ಞೂ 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 ಓಕೆ ಓಕೆ ಓಕೆ. ಮೆಂತೆ ಹುರಿದಾಗಿದೆ ಅಲ್ವಾ? ಏನು ಬೇಕಿವಾಗ?
ಹಾಂ, ಮಿಕ್ಸಿ ಜಾರ್ ಕೊಡಿ.
ಓಕೆ. ಸೊ ಚೆನ್ನಾಗಿ ಹುರಿದಿರುವಂಥ ಮೆಂತೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋದು.
ಹಾಂ, ಹಾಕಿ.
ಇನ್ನೇನು ಮಾಡೋದು ಇವಾಗ?
ಮತ್ತು ಈಗ ಮೆಣಸಿನ್ಕಾಯಿ ಹುರ್ಕೊಳ್ತೀನಿ.
ಹ್ಞೂ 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 ಒಲೆ ಹಚ್ಕೊಂಡು ಇಟ್ಕೊಂಬಿಡಿ.
ಆಯಿತು,
ಎಣ್ಣೆ ಬೇಕಾ?
ಸ್ವಲ್ಪ ಕೊಡಿ,
ಹ್ಞೂ ಹ್ಞೂ ಸ್ವಲ್ಪ ಎಣ್ಣೆ ಸಾಕಾಗತ್ತಾ? ಹ್ಞೂ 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 ಹ್ಞೂ
ಸಾಕು, ಸ್ವಲ್ಪನೇ ಸಾಕು. ಮೆಣಸಿನ್ಕಾಯಿ ಕೊಡಿ,
ಹ್ಞೂ ಎಷ್ಟು ಮೆಣಸಿನ್ಕಾಯಿ ಬೇಕು?
1, 2ರಿಂದ 3 ಅಷ್ಟೇ ಸಾಕು.
ಹ್ಞೂ ಹ್ಞೂ ಓಕೆ.
ಸಾಕಾ?
ಸಾಕು.
ಹ್ಞೂ ಹ್ಞೂ. ಇದಿವಾಗ ಮೆಂತೆ ಹುಳಿ ಅಂತ ಹೇಳಿದ್ರೆ ಹಳೆ ಅಡುಗೆನೇನಾ?
ಹಾಂ, ಹಳೆ ಅಡುಗೆನೇ.
ಹ್ಞೂ ಹ್ಞೂ ಹ್ಞೂ. ಎಲ್ಲಿ ಮಾಡೋದು ಜಾಸ್ತಿ ಇದನ್ನು ಮಾಡ್ತಾರಾ?
ಎಲ್ಲ ಕಡೆ ಮಾಡ್ತಾರೆ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ.
ಹೌದಾ? ಹ್ಞೂ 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 ಹ್ಞೂ
ತುಂಬ ಯಾವಾಗ ತಿನ್ನಬೇಕು ಅಂತಂದರೆ ಜ್ವರ ಎಲ್ಲ ಬಂದಿರುತ್ತಲ್ವ, ಅವಾಗ ಬಾಯೆಲ್ಲ ಒಂಥರ ಏನೋ ಕಹಿ ಥರ ಆಗಿರುತ್ತೆ.
ಹ್ಞೂ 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 ಹ್ಞೂ. ಬಾಯಿ ರುಚಿನೇ ಇರೋದಿಲ್ಲ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ
ಆಮೇಲೆ ಜ್ವರ ಬಂದು ಇದು ಮಾಡಿದಾಗ ಇದನ್ನು ಮುದ್ದೆ ಮತ್ತು ಮೆಂತ್ಯ ಹುಳಿ ತಿಂದರೆ ಏನೋ ಒಂಥರ ಚೆನ್ನಾಗಿ ಬಾಯಿ ರುಚಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಬಾಯಿ ರುಚಿನೂ ಬರುತ್ತೆ, ಒಂಥರ ತಿನ್ನೋದಕ್ಕೂ ಖುಷಿ ಆಗತ್ತೆ.
ಹಾಂ ಹಾಂ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಆಯಿಲ್ ಇರಲ್ಲಲ್ಲ, ಸೊ ಜ್ವರ ಅದು ಬಂದಾಗೆಲ್ಲ ತಿನ್ನೋಕ್ಕೆ ತುಂಬ ಒಂಥರ ಹೆಲ್ದಿ ಫುಡ್ ಅಷ್ಟೆ.
ಕರೆಕ್ಟು. ಹ್ಞೂ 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 ಹ್ಞೂ. ಓಕೆ.
ಹ್ಞೂ, ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ.
ಹ್ಞೂ, ಸರಿ. ಮತ್ತೇನಾದರೂ ಮಿಕ್ಸಿಗೆ ಹಾಕ್ಕೊಳಕ್ಕಿದೆಯಾ?
ಮತ್ತು ಇದಕ್ಕೆ ಕಾಯಿ ಹಾಕ್ಕೋಬೇಕು.
ಹ್ಞೂ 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 ಹ್ಞೂ.
ಒಂದು ಸ್ಪೂನ್ ಕೊಡಿ.
ಸೊ ಹೋದ ಸಲ ಬಂದಾಗ ಒಂದು ಯಾವುದೋ ಒಂದು ವಿದೇಶಿ ಅಡುಗೆ ಮಾಡಿದ್ರಿ, ಇವತ್ತು ಒಂದು ಪಕ್ಕಾ ಒಂದು ದೇಸಿಯ ಅಡುಗೆನಾ ಅಲ್ವಾ?
ಹೌದು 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 ಹೌದು.
ಓಕೆ. ಹ್ಞೂ ಹ್ಞೂ. ಮತ್ತೆ ಓಕೆ, ಒಂದು ಅರ್ಧ ಕಪ್ಪು ಯಾವುದು ಕಡಲೆಪಪ್ಪು ಮತ್ತು ಇದು ತೆಂಗಿನಕಾಯಿ.
ಕಡಲೆಪಪ್ಪು ಹಾಕ್ತೀನಿ. ಹಾಂ, ಕಡಲೆಪಪ್ಪು. ಕಾಯಿ ಕಾಯಿ
ಹ್ಞೂ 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 ಹ್ಞೂ. ನೀರು ಮತ್ತೆ ಹಾಕೋದಾ?
ಸ್ವಲ್ಪ ನೀರು ಹಾಕಬೇಕು.
ಈಗ ಹಾಕ್ತೀರಾ?
ಹಾಕ್ತೀನಿ ನೀರು ಕೊಡಿ.
ಹ್ಞೂ. ಸ್ವಲ್ಪ ಒಂಥರ ಚಟ್ನಿ ಥರ ಆಗಬೇಕಾ?
ಸ್ವಲ್ಪ ನೈಸ್, ಹಾಂ, ನೈಸಾಗೆ ರುಬ್ಬಬೇಕು.
ಹ್ಞೂ ಹ್ಞೂ. ಸಾಕಾ?
ಹಾಂ, ಸಾಕು.
ಚಟ್ನಿ ಥರ ನುಣ್ಣಗಾಗ್ಬಿಟ್ಟಿದೆ.
ಹ್ಞೂ, ಆಯ್ತು.
ಸೊ ಇನ್ನೇನು ಮಾಡ್ಕೊಳ್ಳೋದು
ಈಗ ಒಗ್ಗರಣೆ ಮಾಡ್ಕೋಬೇಕು.
ಇದರಲ್ಲ ಅಥವಾ ದೊಡ್ಡ ಬಾಣಲೆನಾ?
ಅಲ್ಲ, ದೊಡ್ಡದು ಕೊಡಿ, ದೊಡ್ಡದು ಕೊಡಿ.
ಹೌದಾ? ಒಲೆ ಹಚ್ಕೊಬಿಡ್ತೀರಾ?
ಹಚ್ಕೊಬಿಡಿ.
ಹ್ಞೂ. ಎಣ್ಣೆ ಬೇಕಾ ಒಗ್ಗರಣೆಗೆ?
ಹಾಂ
ಫಸ್ಟಿಗ ಎಣ್ಣೆ ಕಾದ್ಮೇಲೆ ಒಗ್ಗರಣೆ ಮಾಡ್ಕೊಳ್ಳೋದಲ್ವಾ?
ಹಾಂ, ಒಗ್ಗರಣೆ ಮಾಡ್ಕೊಳ್ಳಿ.
ಓಕೆ. ಎಷ್ಟು, ಒಂದೆರಡು ಸ್ಪೂನ್ ಎಣ್ಣೆನಾ?
ಹಾಂ, 2 ಸ್ಪೂನ್ ಸಾಕು, ಜಾಸ್ತಿ ಆಗಿ ತಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕಲ್ವಾ?
ಹೌದು, ಕಾಯಬೇಕು.
ಓಕೆ. ಈಗ ಎಣ್ಣೆ ಕಾದಿದೆ ಅಲ್ವಾ, ಏನು ಹಾಕೋತೀರಾ?
ಹಾಂ, ಕಾಯ್ಬೇಕು ಕಾಯ್ಬೇಕು. ಸಾಸಿವೆ.
ಸಾಸಿವೆ ಒಗ್ಗರಣೆಗೆ.
ಹ್ಞೂ,
ಎಣ್ಣೆ ಒಗ್ಗರಣೆ, ಮತ್ತೇನು ಒಗ್ಗರಣೆಗೆ?
ಕಾಯ್ದು. ಜೀರಿಗೆ, ಒಣಮೆಣಸಿನ್ಕಾಯಿ, ಸಾಸಿವೆ,
ಹ್ಞೂ ಹ್ಞೂ. ಇನ್ನೇನು ಹಾಕೋಕ್ಕಿದೆಯಾ?
ಕರ್ಬೇವಿನ ಸೊಪ್ಪು,
ಕರಿಬೇವು. ಓಕೆ.
ಈರುಳ್ಳಿ.
ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡೋದಾ?
ಹಾಂ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿ ಎಲ್ಲ ಹಾಕ್ಬಿಡ್ತೀನಿ.
ಓಕೆ ಓಕೆ. ಹ್ಞೂ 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 ಹ್ಞೂ. ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ ನೀವು?
ಮನೆಯಲ್ಲಿ ಮಗ, ಸೊಸೆ, ನಮ್ಮ ಯಜಮಾನ್ರು, ಮೊಮ್ಮಗಳು ಇದೆ.
ಹ್ಞೂ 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 ಹ್ಞೂ. ಓಕೆ. ಮೊಮ್ಮಗಳು ಎಷ್ಟು ದೊಡ್ಡವಳು?
ಅವಳಿಗೆ ಇವಾಗ 4 ಇಯರ್ಸ್.
4 ಇಯರ್ಸಾ? Okay okay. ಮಗ ಸೊಸೆ ಏನು ಮಾಡ್ತಾ ಇದ್ದಾರೆ? ಜಾಬಿಗೆ ಹೋಗ್ತಾ ಇದ್ದಾರಾ ಹೇಗೆ?
ಇಲ್ಲ, ಸೊಸೆ ಹೋಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮಗ ಸಾಫ್ಟ್ವೇರ್ ಇಂಜಿನಿಯರು, ಟೆಕ್ ಮಹೇಂದ್ರದಲ್ಲಿ ಕೆಲಸ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ. ಹೌದಾ? ಮನೆಯವರು?
ಮನೆಯವ್ರ ಬಿಸ್ನೆಸ್ಸು.
ಹೌದಾ?
ಹ್ಞೂ,
ಹ್ಞೂ ಹ್ಞೂ ಹ್ಮ್ ಹ್ಮ್. ಸೊ ನೀವು ಲಾಸ್ಟ್ ಟೈಮ್ ಎಲ್ಲೋ ಫಾರಿನ್ ಕಂಟ್ರಿಗೆ ಹೋಗಿದ್ರಲ್ಲ, ಎಲ್ಲಿಗೆ ಹೋಗಿದ್ದು? ನೀವೇನಾದ್ರು ಕೆನಡಾ ಅಂದ್ರೆ ಆವಾಗ ಹೇಳಿದ್ರೆ.
ಕೆನಡಾದಲ್ಲಿ ಮೌಂಟ್ರಿಯಲ್.
Okay okay. ಹ್ಮ್ ಹ್ಮ್. So ಅಡುಗೆ ನಿಮ್ದೇನಾ ಅಥವಾ ಸೊಸೆದಾ, ಹೇಗೆ?
ಇಬ್ಬರು ಮಾಡ್ತೀವಿ, ಇಬ್ಬರು ಮಾಡ್ತೀವಿ.
ಇಬ್ರು ಶೇರ್ ಮಾಡ್ಕೊಂಡಾ?
ಹಾಂ ಹಾಂ, ಆ ಥರ ಅಂತಿಲ್ಲ, ಏನಾದರೂ ಅವಳು ಬಂದಿರೋದು ಇಬ್ಬರು ಮಾಡ್ಕೊಂಡು ನೋಡ್ಕೊಂಡು ಮಾಡ್ಕೊಂಡು ಮಾಡ್ತೀವಿ ಅಷ್ಟೆ.
ಓಕೆ. ಹ್ಮ್ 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 ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್. ಸೊ ಮೇಯ್ನಾಗಿ ನೀವೇನಾ ಎಲ್ಲ ಹೇಳ್ಕೊಟ್ಟಿದ್ದೀರಾ ಸೊಸೆಗೆ ಅಡುಗೆನಾ?
ಸ್ವಲ್ಪ ಹೇಳ್ಕೊಟ್ಟಿದ್ದೀನಿ, ಸ್ವಲ್ಪ ಕಲ್ತಿದ್ದಾಳೆ.
ಹ್ಮ್ ಹ್ಮ್.
ಕೊತ್ತಂಬರಿ ಕೊಡಿ.
ಓಕೆ ಓಕೆ. ಹ್ಮ್ ಹ್ಮ್
ಏನಾದರೂ ಬರದೇ ಇರಲಾರ್ದಂಥದ್ದು ನಾನು ಸ್ವಲ್ಪ ಮಾಡ್ಕೊಡ್ತೀನಿ.
ಹ್ಮ್ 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 ಹ್ಮ್. ಓಕೆ. ನೀವು ಸಾಧಾರಣ ಸಂಪ್ರದಾಯ ಅಡುಗೆನಾ ಹೇಗೆ?
ಹಾಂ, ಎಲ್ಲ ಮಾಡ್ತೀವಿ, ಎಲ್ಲ ವೆರೈಟೀಸ್.
ಎಲ್ಲ ಹಳೆ ಅಡುಗೆ, ಹೊಸದು ಎಲ್ಲ ಮಾಡ್ತೀರಾ?
ಹಾಂ, ಹಳೆ ಅಡುಗೆ, ಹೊಸ ಅಡುಗೆ, ಹಳೆ ಅಡುಗೆ ಎಲ್ಲ ಮಾಡ್ತೀವಿ.
ಹ್ಮ್ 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 ಹ್ಮ್.
ಹ್ಞೂ
ಅಂದ್ರೆ ಯಾವುದು ಸ್ಪೆಷಲ್ ಆಗಿ ಏನ್ ಮಾಡ್ತೀರಾ ನೀವು ತುಂಬಾ ಚೆನ್ನಾಗಿ ಮಾಡೋದು ಅನ್ನೋದು? ಇದು ಮೆಂತೆ ಹುಳಿನೇನಾ ಅಥವಾ ಇನ್ನೂ ಈ ಥರದ್ದು ಏನಾದ್ರೂ ಒಂದು ಚೆನ್ನಾಗಿರೋದಿದ್ಯಾ ಮಾಡೋದು?
ಹಾಂ, ಮಾಡ್ತೀವಿ.
ಯಾವ್ದು ಮಾಡ್ತೀರಾ? ಅಂದ್ರೆ ಎಲ್ಲರೂ ಇಷ್ಟಪಡುವಂಥದ್ದು ಯಾವುದು ಅಂತ ಕೇಳೋದು.
ಸ್ವೀಟ್ಸ್ ಎಲ್ಲ ಮಾಡ್ತೀವಿ. ಎಲ್ಲರೂ ಇಷ್ಟಪಡೋದು ಇದು ಬದನೆಕಾಯಿ ಎಣ್ಗಾಯಿ, ಕ್ಯಾಪ್ಸಿಕಮ್ ಎಣ್ಗಾಯಿ.
ಮಾಡ್ತೀರಾ? ಹ್ಮ್ ಹ್ಮ್ ಹ್ಮ್. ಅಂದ್ರೆ ಹೇಗದು ಉತ್ತರ ಕರ್ನಾಟಕ ಶೈಲಿ ಹೇಗೆ?
ಹಾಂ, ಉತ್ತರ ಕನ್ನಡ ಬದನೆ.
ನೀವಿದ್ರಾ ಅಲ್ಲಿ ಅಥವಾ ನೀವು ಅಲ್ಲಿನವರೇನಾ?
ನಾವು ಅಲ್ಲಿನವರೇ, ಬೇಸಿಕಲಿ ಉತ್ತರ ಕರ್ನಾಟಕದವರೇ, ಬಿಜಾಪುರ.
ಬೇಸಿಕಲಿ ಉತ್ತರ ಕರ್ನಾಟಕನಾ? ಎಲ್ಲಿ? ಬಿಜಾಪುರ. ಓಕೆ. ಮನೆಯವ್ರ ದೂರ?
ಇಬ್ಬರದು ಒಂದೇ ಊರು.
ಹೌದಾ?
ನಮ್ಮ ರಿಲೇಷನಲ್ಲೇ ಮದುವೆ ಆಗಿರೋದು, ಇಬ್ಬರದು ಒಂದೇ ಊರು.
ಓಕೆ. ಹಾಂ ಹಾಂ ಹಾಂ. Okay okay. So ಹಾಗಾಗಿ ಮನೇಲಿ ಜಾಸ್ತಿ ನಾರ್ತ್ ಕರ್ನಾಟಕ ಸ್ಟೈಲೇನಾ?
ಎಲ್ಲ ಮಾಡ್ತೀವಿ, ಮುದ್ದೆ ಮಾಡ್ತೀವಿ, ಸೊಪ್ಪು ಸಾರು ಮಾಡ್ತೀವಿ, ಬಸ್ಸಾರು ಮಾಡ್ತೀವಿ, ಮತ್ತು ಅಕ್ಕಿ ರೊಟ್ಟಿ ಮಾಡ್ತೀವಿ, ಜೋಳದ ರೊಟ್ಟಿ ಮಾಡ್ತೀವಿ, ಚಪಾತಿನೂ ಮಾಡ್ತೀವಿ.
ಇಲ್ಲ. ಹ್ಮ್ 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 ಹ್ಮ್. Okay okay.
All round.
ಎಲ್ಲ ಆಲ್ ರೌಂಡು.
ಹ್ಞೂ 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 ಹ್ಞೂ.
ಎಲ್ಲ ಬೇರೆ ಕಡೆ ಹೋದಾಗ ಅಲ್ಲಿದ್ ರೆಸಿಪಿನೂ ತೊಗೊಂಬಂದ್ಬಿಟ್ಟು ಅದನ್ನು ಟ್ರೈ ಮಾಡ್ದ.
ಹಾಂ, ಅದನ್ನು ಮಾಡ್ತೀವಿ.
ಇಲ್ಲ, ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ತಿನ್ನಕ್ಕೆ ಎಲ್ರಿಗೂ ಬೇಜಾರಲ್ವಾ?
ಹ್ಞೂ. ಸ್ವಲ್ಪ ಹುಣಸೆ ಹಣ್ಣು ಕೊಡಿ ನನಗೆ ಇವಾಗ.
ಹ್ಮ್. ಸೊ ಹುಣಸೆ ಹಣ್ಣನ್ನ ನೆನೆಸಿಟ್ಬಿಟ್ಟಿದ್ದೀರಾ?
ನೆನೆಸಿಟ್ಟಿದ್ದೀನಿ.
ಹ್ಮ್ ಹ್ಮ್
ಇವಾಗ ಇದ್ರದ್ದು ಜ್ಯೂಸ್ ರೆಡಿ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್. ಮತ್ತೆ ಇದು ಒಬ್ಬಟ್ಟೆಲ್ಲ ಮಾಡ್ತೀರಾ? ಯೂಶಲಿ ನಾರ್ತ್ ಕರ್ನಾಟಕ ಅಂದ್ರೆ ಅಲ್ಲಿ ಒಬ್ಬಟ್ಟು ಫೇಮಸ್.
ಕಡಲೆಕಾಯಿ ಬೀಜದ ಒಬ್ಬಟ್ಟು ಮಾಡ್ತೀವಿ, ರವೆ ಒಬ್ಬಟ್ಟು ಮಾಡ್ತೀವಿ, ಆಮೇಲೆ ಬೇಳೆ ಒಬ್ಬಟ್ಟು ಮಾಡ್ತೀವಿ, ಖೋವಾ ಒಬ್ಬಟ್ಟು ಮಾಡ್ತೀವಿ.
ಹ್ಮ್ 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 ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್. ಓ, ತುಂಬಾ ವೆರೈಟೀಸ್.
ತುಂಬ ವೆರೈಟೀಸ್ ಇದೆ, ತುಂಬ ವೆರೈಟೀಸ್ ಇದೆ.
ಅಡಿಗೆ ಬಗ್ಗೆ ತುಂಬಾ ನಿಮ್ಗೆ ಏನ್ ಹೇಳ್ತಾರೆ, ಆ ಪ್ಯಾಷನ್ ಇದೆ ಮಾಡೋದಕ್ಕೆ.
ಹಾಂ ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ.
ತಿನ್ನೋದಕ್ಕೂ ಇಂಟ್ರೆಸ್ಟ್ ಇದೆಯಾ ಎಲ್ರಿಗೂನು?
ತಿನ್ನೋಕ್ಕೂ ಇಂಟ್ರೆಸ್ಟ್ ಇದೆ, ಬಟ್ ತಿಂದಮೇಲೆ ಕಷ್ಟ ಆಗುತ್ತೆ ಸ್ವಲ್ಪ.
ಹ್ಮ್ ಹ್ಮ್.
ಹಾಂ ಹಾಂ ಹಾಂ, ಅಷ್ಟೇ.
ಅಲ್ಲ, ಸ್ವಲ್ಪ ಅಪರೂಪಕ್ಕೆ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ತಿಂದ್ರೆ ತೊಂದರೆ ಇಲ್ಲ.
ಹಾಂ ಹಾಂ, ಇಲ್ಲ, ಅದರ ಎಲ್ಲ ರೀತಿದು ಸ್ವೀಟ್ಸ್ ಎಲ್ಲ ತುಂಬ ಇಷ್ಟ ನಮ್ಮ ಮನೆಯಲ್ಲಿ, ಮಾಡ್ತಾಯಿರ್ತೀವಿ.
ತುಂಬಾ ನಾವು ಇಷ್ಟ ಅಂದ್ಬಿಟ್ಟು ಓವರ್ ಈಟಿಂಗ್ ಮಾಡಬಾರ್ದು. ಹಾ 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 ಹಾ.
ಹ್ಞೂ.
Okay okay. ಈಗ ಹುರಿದಾಗಿ ಎಲ್ಲ ತಣ್ಣಗಾಗಿದೆ ಅಲ್ವಾ?
ಹಾಂ, ತಣ್ಣಗಾಗಿದೆ.
ಈಗೇನು ಮಾಡ್ಕೊಳ್ಳೋದು?
ಇವಾಗ ಇದನ್ನ ಕೆಳಗಡೆ ಇಳಿಸ್ಕೊಂಡ್ಬಿಡ್ತೀನಿ.
ಹ್ಮ್ ಹ್ಮ್.
ನನಗೆ ಹುಣಸೆ ಹುಳಿ ಕೊಡಿ.
ಹುಣಸೆ ಹಣ್ಣನ್ನ ಚೆನ್ನಾಗಿ ಉಚ್ಚಿ ಇಟ್ಕೊಂಡ್ಬಿಟ್ಟಿದ್ದೀರಲ್ಲ?
ಚೆನ್ನಾಗಿ ಕಿವುಚಿರೋದು ಇದು ರಸ, ಹುಣಸೆಹಣ್ಣಿನ ರಸ.
ಹ್ಮ್ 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 ಹ್ಮ್.
ಇದನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಸಾಕು ಇಷ್ಟು.
ಅದನ್ನೇನು ಕುದಿಸೋದೆಲ್ಲ ಏನು ಬೇಡವಾ?
ಇಲ್ಲ ಇಲ್ಲ, ಏನೂ ಕುದಿಸೋಂಗಿಲ್ಲ, ಹಸಿನೇನೆ.
ಹಸಿನೇನಾ?
ಇವಾಗ ನಂಗೆ ಸ್ವಲ್ಪ ನೀರು ಕೊಡಿ.
ಓಕೆ. ಅಂದರೆ ಇವಾಗ ಈ ಮಸಾಲೆಗೆ ಇನ್ಯಾವುದು ಒಲೆ ಮೇಲೆ ಇಟ್ಕೊಳ್ಳೋದಲ್ಲ, ಒಂದ್ಸತಿ ಒಗ್ಗರಣೆ ಮಾಡೋದು ಮಾತ್ರ ಒಲೆ ಮೇಲೆ ಇಟ್ಕೊಂಡು.
ಇಲ್ಲ ಇಲ್ಲ, ಯಾವುದು ಒಲೆ ಮೇಲೆ ಇಟ್ಕೊಳ್ಳೋಂಗಿಲ್ಲ.
Okay okay. ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಇದು ರುಬ್ಬಿರೋದು ಕೊಡಿ.
ಈಗ ಹುಳಿ ಅಂದರೆ ಯೂಶಲಿ ತರಕಾರಿ ಎಲ್ಲ ಹಾಕಿ ಮಾಡ್ತಾರೆ. ಇದು ಏನು ತರಕಾರಿ ಎಲ್ಲ ಅದು ಬೇರೆ, ಮತ್ತು ಇದು ಹಸಿ,
ಆ ಹುಳಿನೇ ಬೇರೆ ಇದು, ಆ ಹುಳಿನೇ ಬೇರೆ. ಹಸಿದು ಮೆಂತೆ ಹುಳಿ ಇದು, ಅಂದರೆ ಕಾಳು, ಮೆಂತೆ ಕಾಳು.
ಕುದಿಸೋದೇನು ಬೇಡ.
ಹಾಂ, ಏನು ಕುದಿಸೋದಿಲ್ಲ, ಒಗ್ಗರಣೆ ಮಾತ್ರ.
ಹ್ಮ್ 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 ಹ್ಮ್
ನಾವು ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆ ಬೇಯಿಸ್ಕೊಂಡು ಇದೆಲ್ಲ ಫುಲ್ ಹಸಿದೇನೆ.
ಹ್ಮ್ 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 ಹ್ಮ್.
ಓಕೆ,
ಸ್ವಲ್ಪ ನೀರು ಕೊಡಿ.
ಇದಕ್ಕೆ ಹಾಕ್ಕೊಂಬಿಡ್ತೀರಾ?
ನೀರು
ಹ್ಞೂ ಹ್ಞೂ. ಬೇಕಾದರೆ ಇದಕ್ಕೆ ಸ್ವಲ್ಪ ಹಾಕ್ಕೊಳ್ಳಿ, ಮಸಾಲೆ ವೇಸ್ಟ್ ಮಾಡೋದು ಬೇಡ.
ವೇಸ್ಟ್ ಮಾಡೋದು ಬರುತ್ತೆ, ಅದು ಹಾಗೆ ಅಂಟ್ಕೊಂಡಿರುತ್ತೆ, ಬರಲ್ಲ.
ಹ್ಞೂ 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 ಹ್ಞೂ. ಓಕೆ, ಸ್ವಲ್ಪ ಹಾಕ್ಕೊಂಬಿಡಿ. ಹ್ಞೂ ಹ್ಞೂ
ಇದು ಮೇಯ್ನ್ ಪರ್ಪಸ್ ಏನು ಅಂತಂದರೆ ಇದರಲ್ಲಿ ಜಾಸ್ತಿ ಆಯಿಲ್ ಇರಲ್ಲ, ಅದಕ್ಕೆ ಹುಷಾರಿಲ್ಲಾರ್ದಾಗೆ ನಾವು ತಿಂದ್ರೂ ಏನೂ ಆಗೋದಿಲ್ಲ ಅಂತ ಆ ಥರ.
ಹ್ಞೂ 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 ಹ್ಞೂ. ಹೌದು. ಮತ್ತು ನೀವು ಮೆಂತೆ ಸುಮಾರು ಒಂದು 2-3 ಸ್ಪೂನಷ್ಟು ಹಾಕಿದ್ದೀರಾ. ಮೆಂತೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು.
ಡಯಾಬಿಟೀಸ್ ಇರೋರಿಗೆ, ಕೊಲೆಸ್ಟ್ರಾಲ್ ಕಡಿಮೆ ಆಗೋದಕ್ಕೆ, ಜೀರ್ಣಕ್ಕೆ ಮೆಂತೆ ತುಂಬ ಒಳ್ಳೆಯದು.
ಖಂಡಿತ ಖಂಡಿತ.
ನಮ್ಮ ಏನದು ಭಾರತೀಯ ಅಡುಗೆಗಳಲ್ಲಿ ಮೆಂತೆ ನೋಡಿ ಎಲ್ಲದಕ್ಕೂ ಉಪಯೋಗಿಸ್ತೀವಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಮೆಂತ್ಯ ತುಂಬ ಒಳ್ಳೆಯದು. ಹೌದು,
ಸೊ ಅದೇ ಮೇಯ್ನಾಗಿ ಇದನ್ನೇ ಉಪಯೋಗಿಸಿದ್ರೆ ನೀವು ಹೇಳಿದಾಗ ಇನ್ನೂ ಆರೋಗ್ಯಕ್ಕೆ ಒಳ್ಳೆಯದು, ರುಚಿ ಇರುತ್ತೆ ಅಂತ.
ಚೆನ್ನಾಗಿದೆ. ಸ್ವಲ್ಪ ನನಗೆ ಬೆಲ್ಲ ಕೊಡಿ,
ಹ್ಞೂ ಹ್ಞೂ. ಆದರೆ ಇದೊಂದು ನಿಜ ಸ್ಪೆಷಲ್ ಆಗೇ ಇದೆ, ಯಾಕಂದರೆ ಹಸಿನೇ ಹಾಕ್ತಾ ಇದ್ದೀರಾ.
ಸ್ಪೂನ್ ಕೊಡಿ. ಎಲ್ಲ ಹಸಿದೇನೆ ಹಾಕ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಮೆಂತೆ ಕಹಿ ಇರುತ್ತಲ್ಲ, ಮೆಂತೆ ಕಹಿ ಇರೋದಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಅದು ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಒಂದು ಬ್ಯಾಲೆನ್ಸ್ ಮಾಡೋದಕ್ಕೆ. ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ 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 ಹ್ಞೂ.
ಆವಾಗ ಬೆಲ್ಲ ಹಾಕಿಲ್ಲ ಅಂದರೆ ಒಂಥರ ಕಹಿ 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 ಇರುತ್ತೆ.
ಸೊ ಹ್ಞೂ ಹ್ಞೂ. ಹೌದು ಹೌದು. ದೊಡ್ಡವರಂತೂ ತಿಂತೀವಿ, ಮಕ್ಕಳಿಗೆ ಒಂದೊಂದ್ಸತಿ ಕಹಿ ಅಂತ ತಿನ್ನೋದೇ ಇಲ್ಲ.
ಮಕ್ಕಳು ತಿಂತಾರೆ, ಮಕ್ಕಳು ತಿಂತಾರೆ ಇದು.
ಆವಾಗ ಬೆಲ್ಲ ಹಾಕಿದ್ರೆ ಮಕ್ಕಳು ತಿನ್ಬೇಕಲ್ವಾ?
ಹಾಂ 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 ಹಾಂ
ಮನೆಯಲ್ಲಿ ಮಾಡೋ ಉದ್ದೇಶ ಮಕ್ಕಳಿಗೆ ಅಂತ ತುಂಬ ಮಾಡ್ತಾ ಇರ್ತೀವಿ.
ಹೌದು ಹೌದು.
ಆವಾಗ ಈ ಥರ ಏನಾಗ್ತದೆ.
ಅಂದರೆ ಆರೋಗ್ಯಕ್ಕೆ ನನಗೆ ಸಾಲ್ಟ್ ಕೊಟ್ಬಿಡಿ.
ಹ್ಞೂ ಹ್ಞೂ ಹ್ಞೂ. ಇದು ಹುಣಸೆ ಹುಳಿ ಸಾಕಲ್ವಾ?
ಹಾಂ, ಅದೇ ತೆಗೆದ್ಬಿಡಿ, ಎಲ್ಲ ತೆಗೆದ್ಬಿಡಿ.
ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಹ್ಞೂ. ಉಪ್ಪು ಹಾಕಿದರೆ ಆಯಿತು. ಹ್ಞೂ ಹ್ಞೂ. ಮತ್ತು ನೀವು ಅಕ್ಕನ ಬಳಗದ ಬಗ್ಗೆ ಮಾತಾಡ್ತಾರೆ. ನಾನು ಸ್ವಲ್ಪ ಅಂದರೆ ಬಂದು ನೀವು ಕಾರ್ಯಕ್ರಮ ಸಹ ಕೊಟ್ಟಿದ್ದೀರಲ್ವಾ ಅಕ್ಕನ ಬಳಗದ್ದು.
ಹೌದು ಹೌದು ಹೌದು, ನಾವೆಲ್ಲರೂ ಕೊಟ್ಟಿದ್ದೀವಿ.
ಸೊ ಎಲ್ಲರೂ ಒಂದೊಂದು ಒಳ್ಳೆ ತುಂಬ ಪ್ರತಿಭೆ ಇದೆ ನಿಮ್ಮಲ್ಲಿ, ಎಲ್ಲ ಚೆನ್ನಾಗಿ ವಚನ ಹೇಳಿದರು.
ಹೌದು, ಖಂಡಿತ. ಅಂದರೆ ಎಲ್ಲರೂ ತುಂಬಾ ಇನ್ವಾಲ್ವ್ ಆಗಿದ್ದೀವಿ ಅದರಲ್ಲಿ.
ಕರೆಕ್ಟ್.
ಪ್ರತಿ ತಿಂಗಳೂ ಹೋಗ್ತಾ ಇರ್ತೀವಲ್ವಾ, ಪ್ರತಿ ತಿಂಗಳೂ ತಪ್ಪಿಸ್ಕೊಳ್ಳೋಕೆ ಇಷ್ಟ ಆಗಂಗಿಲ್ಲ.
ಹ್ಞೂ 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 ಹ್ಞೂ.
ಏನೋ ಒಂದು ಚೇಂಜ್ ಇರುತ್ತೆ ಮೈಂಡಿಗೆ.
ಹೌದು, ಚೇಂಜ್ ಇರುತ್ತೆ.
ಹಾಂ, ವಿಚಾರಗಳು.
ಇವು ಹೊಸ ಹೊಸ ವಿಚಾರನ ಒಬ್ರದೊಬ್ರು ಶೇರ್ ಮಾಡಿದರೆ ಮನಸ್ಸಿಗೂ ನೆಮ್ಮದಿ ಆಗತ್ತೆ.
ಹಾಂ ಹಾಂ ಹಾಂ, ನೆಮ್ಮದಿ ಸಿಗುತ್ತೆ. ನಾಲ್ಕು ಜನದ ಹತ್ರ ಮಾತಾಡಿದಾಗೆ ನಾಲ್ಕು ವಿಷಯ ತಿಳಿತೈತಿ, ನಾವು ಅವರಿಂದ ಕಲಿಬೋದು, ನಮ್ಮಿಂದ ಅವ್ರು ಕಲಿಬೋದು, ಆ ಥರ ಏನೋ ಒಂಥರ.
ಹ್ಞೂ ಹ್ಞೂ. ಕರೆಕ್ಟ್. ಹ್ಞೂ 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 ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ. ಸೊ ಇವಾಗ ರೆಡಿ ಇದೆ ಅಲ್ವಾ ಹುಳಿ?
ಹಾಂ, ಮೆಂತ್ಯ ಹುಳಿ ರೆಡಿ ಇದೆ. ಈ ಮುದ್ದೆ ಜೊತೆಗೆ ಇದು ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಒಂದು ಸತಿ ಜ್ವರ ಬಂದಿರೋರು ಇದನ್ನು ತಿಂದರೆ ಹಾಯ್ ಅನಿಸುತ್ತೆ, ಆರಾಮಾಗಿರುತ್ತೆ, ಬಾಯಿ ರುಚಿ ಬರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಜ್ವರ ಬಂದಿರುತ್ತಲ್ವ, ಬಾಯೆಲ್ಲ ಕಹಿ ಕಹಿಯಾಗಿರುತ್ತೆ, ತುಂಬ ಒಳ್ಳೆಯದಾಗ.
ಹ್ಞೂ ಹ್ಞೂ. ಕರೆಕ್ಟ್. ಬಾಯಿ ರುಚಿ ಚೆನ್ನಾಗಿ ಕೊಡುತ್ತೆ. ಒಳ್ಳೆಯದು. ಓಕೆ.
ಹಾಂ ಹ್ಞೂ
ಸೊ ಮುದ್ದೆ ಕೂಡ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀರಾ ಅಲ್ವಾ?
ಹ್ಞೂ, ಮುದ್ದೆ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ. ಸ್ವಲ್ಪ ಅಂದರೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರಬೇಕಲ್ವಾ?
ಹಾಂ ಹಾಂ, ಇರಬೇಕು, ಇಲ್ಲ ಇರಬಾರ್ದು, ಮುದ್ದೆಗೆ ಸೆಟ್ ಆಗಲ್ಲ.
ತುಂಬ ನೀರು ನೀರು ಆಗಬಾರ್ದು. ಹ್ಞೂ ಹ್ಞೂ. ಸೆಟ್ ಆಗಲ್ಲ ಅಂತ ಮಾಡಿದ್ದೀರಾ. ಹ್ಞೂ ಹ್ಞೂ.
ಈಗ ವಿಭೂತಿ ಕೊಡಿ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಪ್ರಸಾದವಾಗುತ್ತದೆ.
ಹ್ಞೂ ಹ್ಞೂ.
ಮೆಂತೆ ಹುಳಿ ಮತ್ತು ರಾಗಿ ಮುದ್ದೆ ತಿಂದುಬಿಟ್ಟು ನೋಡಿ, ಟೇಸ್ಟ್ ಹೇಳಿ ನನಗೆ ಹೇಗಾಗಿದೆ ಅಂತ.
ಓಕೆ ಓಕೆ. ಹ್ಞೂ ಹ್ಞೂ. ಮೆಂತೆ ಹುಳಿ ಅಂತೂ ಫಸ್ಟ್ ಟೈಮೇನೆ ತಿನ್ನೋದು.
ಹ್ಞೂ
ಹ್ಞೂ ಹ್ಞೂ.
ತುಂಬ ಅದ್ಭುತವಾಗಿದೆ. ನೀವು ಹೇಳಿದಾಗೆ ಚೆನ್ನಾಗಿ ಒಂದು ಒಳ್ಳೆ ಫ್ಲೇವರ್ ಇದೆ.
ಹ್ಞೂ.
ಏನದು ಮೆಂತೆದು ತುಂಬ ಚೆನ್ನಾಗಿದೆ.
ಮೆಂತ್ಯದು. ಹ್ಞೂ.
ಜ್ವರ ಬಂದವ್ರಿಗೇನು ಎಲ್ರಿಗೂ ಇಷ್ಟ ಆಗುತ್ತೆ.
ಎಲ್ರಿಗೂ ಇಷ್ಟ. ಮತ್ತು ಇದು ಅನ್ನಕ್ಕೂ ತಿನ್ಬೋದು, ಅನ್ನಕ್ಕೂ ತಿನ್ಬೋದು, ಮುದ್ದೆಗೂ ತಿನ್ಬೋದು.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಅನ್ನಕ್ಕೂ ಹಾಕ್ಕೊಳ್ಬೋದಾ? ಹ್ಞೂ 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 ತುಂಬ ಅದ್ಭುತವಾಗಿ ಮಾಡಿದ್ದೀರಾ.
ಹ್ಞೂ.
ನಿಜವಾಗ್ಲೂ ಒಂಥರ ಎಲ್ಲ ತರಕಾರಿ ಸಾಂಬಾರೆಲ್ಲ ತಿಂದವ್ರಿಗೆ ಇದೊಂದು ವಿಭಿನ್ನವಾಗಿದೆ, ಸ್ಪೆಷಲ್ ಆಗಿದೆ, ತುಂಬ ಸಿಂಪಲ್ ಆಗೇ ಮಾಡಿದ್ದೀರಾ.
ವಿಭಿನ್ನವಾಗಿದೆ. ಆಮೇಲೆ ಇನ್ನೊಂದೇನು ಅಂದರೆ ಬೇಗ ಆಗಿ ಹೋಗ್ಬಿಡುತ್ತೆ.
ಬೇಗ ಕರೆಕ್ಟು.
ಯಾವುದು ಬೇಯಿಸ್ಕೊಳ್ಳೋದು ತರಕಾರಿ ಅದು ಇದು ಎಲ್ಲ ಹಾಕಿ ಮಾಡೋ ಬದಲು ಇದು ಎಮರ್ಜೆನ್ಸಿ ಹಾಂ ಆಗಿಬಿಡುತ್ತೆ.
ಹ್ಞೂ ಹ್ಞೂ ತುಂಬ ದಿಢೀರಂತಾನೆ ಆಯಿತು. ಮೆಂತೆ ಹುರ್ಕೊಂಡಿದ್ಬಿಟ್ರೆ ಮತ್ತೆಲ್ಲ ಹಸಿ ಹಾಕ್ಬಿಟ್ಟು ಸರಳವಾಗೇ ಇದೆ, ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಇದು ಖಂಡಿತ ಎಲ್ಲರೂ ತಪ್ಪದೆ ಮಾಡ್ಕೊಳ್ಳೇಬೇಕು, ಮಕ್ಕಳಿಗೂ ಖುಷಿ ಆಗುತ್ತೆ, ಬಾಯಿ ರುಚಿ ಚೆನ್ನಾಗಿ ಬರುತ್ತೆ. ಮುದ್ದೆ ಸಪ್ಪೆ ಇರುತ್ತಲ್ಲ, ಚೆನ್ನಾಗಾಯಿತು, ತುಂಬ ರುಚಿ ಆಯಿತು.
ಹಾಂ, ಟೇಸ್ಟ್ ರುಚಿ ತುಂಬ ಚೆನ್ನಾಗಿರುತ್ತೆ.
ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮತ್ತು ನೀವು ಮೆಂತೆ ಇದು ಹುಳಿನೇ ಇಟ್ಕೊಳ್ಳೋದು.
ಹಾಂ, ಹುಳಿ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹಾಂ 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 ಹಾಂ.
ನಮ್ಮ ಖಾನಾವಳಿಗೆ ಬಂದು ಹೊಸ ರುಚಿಯನ್ನು ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಧನ್ಯವಾದಗಳು.
ಮೆಂತ್ಯ ಹುಳಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೆಂತ್ಯ, ಹಸಿ ಕೊಬ್ಬರಿ, ಹುರಿಗಡಲೆ, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನಕಾಯಿ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಹುಣಸೆ ಹಣ್ಣು, ಉಪ್ಪು. ಮೆಂತ್ಯ ಹುಳಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಮೆಂತ್ಯೆಯನ್ನು ಹುರಿದುಕೊಂಡು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಹಸಿಮೆಣಸಿನಕಾಯಿ ಹಾಕಿ ಹುರಿದು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಅದಕ್ಕೆ ಹಸಿ ಕೊಬ್ಬರಿ ತುರಿ, ಹುರಿಗಡಲೆ, ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವು, ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಹುರಿದು ಸ್ಟವ್ವಿಂದ ಕೆಳಗಿಳಿಸಿ ಅದಕ್ಕೆ ಹುಣಸೆ ಹಣ್ಣಿನ ರಸ, ರುಬ್ಬಿದ ಮಿಶ್ರಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿದರೆ ರುಚಿ ರುಚಿಯಾದ ಮೆಂತ್ಯ ಹುಳಿ ಸವಿಯಲು ಸಿದ್ಧ.